ತಲಾಕ್ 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 ಈ ಪದ ಕೇಳಿದ್ರೆ ವಿವಾಹಿತ ಮುಸ್ಲಿಂ ಮಹಿಳೆಯರು ಕನಸಲ್ಲೂ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಈ ತ್ರಿವಳಿ ತಲಾಕ್ ಮುಸ್ಲಿಂ ವಿವಾಹಿತ ಮಹಿಳೆಯರ ಜೀವ ಹಿಂಡಿತ್ತು. ಇಲ್ಲೊಬ್ಬ ಐನಾತಿ ಪತಿ ತಲಾಕ್ ಬ್ಯಾನ್ ಆಗಿದ್ರು ಹೆಂಡತಿಗೆ ಘಂಟಾಘೋಷವಾಗಿ ತಲಾಕ್ ಹೇಳಿ ಗುಡ್ ಬೈ ಹೇಳಿದ್ದಾನಂತೆ. ಈಕೆಯ ಹೆಸರು ಹಲೀಮಾ ಸಾದಿಯಾ ಅಂತ, ಜಸ್ಟ್ ಇಪ್ಪತ್ತೆರಡು ವರ್ಷದ ಯುವತಿ. ಬೇಗೂರು ನಿವಾಸಿಯಾದ ಹಲೀಮಾ ಯೂನುಸ್ ಪಾಷಾ ಅನ್ನೋನನ್ನ ಮೆಚ್ಚಿ ಮದುವೆಯಾಗಿರ್ತಾಳೆ. ಮೂರು ವರ್ಷದಿಂದ ಚೆನ್ನಾಗಿದ್ದ ಪಾಪಿ ಪಾಷಾ ಈಗ ಸೈಕೋಪಾತ್ ಆಗಿ ಬದಲಾಗಿದ್ದಾನೆ. ತನ್ನ ಹೆಂಡತಿಗೆ ನಿತ್ಯ ಟಾರ್ಚರ್ ಕೊಡ್ತಿದ್ದಾನಂತೆ. ರಾಜಕಾರಣಿ ಜೊತೆ ಮಲಗು ಅಂತ ಕಿರುಕುಳ ಕೊಟ್ಟಿದ್ದಾನೆ. ಪತ್ನಿ ಹಲೀಮಾ ಒಪ್ಪದಿದ್ದಕ್ಕೆ ತಲಾಕ್ ಅಂತ ಆರು ಬಾರಿ ಹೇಳಿದ್ದಾನೆ ಐನಾತಿ ಪಾಷಾ. ಮಾವನಿಗೆ ಮಸಾಜ್ ಮಾಡುವಂತೆ ಹಲ್ಲೆ ಮಾಡ್ತಾನಂತೆ. ಅಲ್ಲದೆ ಗಂಡ ಯೂನುಸ್ ಪಾಷಾ ವೇಶ್ಯಾವಾಟಿಕೆ ಮಾಡ್ತಿದ್ದಾನೆ ಅಂತ ಪತ್ನಿ ಹಲೀಮಾ ಆರೋಪಿಸುತ್ತಿದ್ದಾಳೆ. ಬನಶಂಕರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಯೂನುಸ್ ಪಾಷಾ ವಿಚಾರಣೆ ಬಳಿಕ ಮತ್ತಷ್ಟು ಮಾಹಿತಿ ಹೊರಬೀಳಲಿದೆ.